ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಮೊದಲನೇದಾಗಿ ನಮ್ಮ ರಾಜ್ಯದಲ್ಲಿ ಈಗೇನು ನಡೀತಾ ಇದೆ ಕೆಲವೊಂದಿಷ್ಟು ಬೆಳವಣಿಗೆಗಳು, ಆ ವಿಶೇಷವಾಗಿ ಅಭಿವೃದ್ಧಿಯ ವಿಚಾರದಲ್ಲಿ ಏನೂ ಕೂಡ ಕಾರ್ಯಗಳು ನಡೀತಾ ಇಲ್ಲ, ಅಂಡ್ ಸರ್ಕಾರಿ ಹುದ್ದೆಗಳ ಭರ್ತಿ ನಡೀತಾ ಇಲ್ಲ, ಬೇರೆ ಬೇರೆ ಎಲ್ಲವೂ ಕೂಡ ಸ್ಥಗಿತ ಆಗಿದೆ. ಸರ್ಕಾರಿ ನೌಕರರಿಗೆ ಸಮಯಕ್ಕೆ ಸರಿಯಾಗಿ ಸಂಬಳವನ್ನ ಕೂಡ ಸರ್ಕಾರದ ಕೈಲಿ ಕೊಡೋದಕ್ಕಾಗ್ತಾ ಇಲ್ಲ. ಈ ರೀತಿಯ ಒಂದು ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ಬಂದು ತಲುಪೋದಕ್ಕೆ ಕಾರಣ ಏನು? ಅಂಡ್ ಈಗ ಸರ್ಕಾರ ಇಷ್ಟು ಮಟ್ಟಿಗಿನ ಬಂಡತನವನ್ನ ತೋರಿಸ್ತಾ ಇರೋದು ನೋಟಿಫಿಕೇಶನ್ ವಿಷಯದಲ್ಲಿ ಯಾಕೆ? ಆ ಧಾರವಾಡದಲ್ಲಿ ಅಷ್ಟು ದೊಡ್ಡ ಹೋರಾಟ ಆದ್ರೂ ಕೂಡ ಅದಕ್ಕೆ ಯಾವುದೇ ರೀತಿಯಾದಂತ ರಿಯಾಕ್ಷನ್ ಅನ್ನ ಕೊಡದೆ ಸುಮ್ಮನೆ ಕೂತಿರೋದು ಯಾಕೆ? ಇದೆಲ್ಲದಕ್ಕೂ ಕೂಡ ಕಾರಣಗಳಿವೆ. ನಾವು ಮೂಲ ಕಾರಣವನ್ನು ಹುಡುಕದೆ ಬರೀ ನೋಟಿಫಿಕೇಶನ್ ಮಾಡ್ತಿಲ್ಲ, ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾ ಇಲ್ಲ, ಅದು ಮಾಡ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ ಅಂತ ಹೋದ್ರೆ ಯಾವ ಕಾರಣಕ್ಕೂ ಅವರು ನೋಟಿಫಿಕೇಶನ್ ಮಾಡಲ್ಲ. ಇಲ್ಲಿ ಪ್ರಮುಖವಾಗಿರುವಂತ ಕಾರಣ ಅಂತಂದ್ರೆ ಈ ಸರ್ಕಾರದ ಜನಪ್ರಿಯ ಗ್ಯಾರಂಟಿ ಯೋಜನೆಗಳು. ಅದು ವಾಸ್ತವವಾಗಿ ಎಲ್ಲರಿಗೂ ಗೊತ್ತಿದೆ. ಅಂಡ್ ಸೆಕೆಂಡ್, ನಮ್ಮ ವಿದ್ಯಾರ್ಥಿಗಳ ಶತ್ರುವಾಗಿ ನಿಂತ್ಕೊಂಡಿರುವಂತದ್ದು ಈ ವಿರೋಧ ಪಕ್ಷ. ರಾಜ್ಯದಲ್ಲಿರುವಂತ ವಿರೋಧ ಪಕ್ಷ ವಿದ್ಯಾರ್ಥಿಗಳ ಪರ, ಎಸ್ಪೆಷಲಿ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾ ಇರುವಂತ ಆಸ್ಪಿರೆಂಟ್ಸ್ಗಳ ಪರ ನಿಂತ್ಕೊಳ್ಳುವಂತಕ್ಕೆ ಕೆಲಸವನ್ನ ಮಾಡ್ತಾ ಇಲ್ಲ. ಅಂಡ್ ಏನ್ ಈಗಿರುವ ಆಡಳಿತಕ್ಕೆ ಬಂದಿರುವ ಸರ್ಕಾರ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿತ್ತು, ನಾವು ಆಡಳಿತಕ್ಕೆ ಬಂದ ಕ್ಷಣದಿಂದಲೇ ಕಂಪ್ಲೀಟ್ ಆಗಿ ಖಾಲಿ ಇರುವ ಏನು ಎರಡು ಲಕ್ಷಕ್ಕಿಂತ ಹೆಚ್ಚು ಹುದ್ದೆಗಳೇನಿದೆ ಎಲ್ಲವನ್ನು ಕೂಡ ಭರ್ತಿ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಈಗ ವಿರೋಧ ಪಕ್ಷದವ್ರು ಏನಿದ್ದಾರೆ, ಒಂದು ದಿನ ಕೂಡ ಅದನ್ನ ಪ್ರಶ್ನೆ ಮಾಡಕ್ ಹೋಗ್ಲಿಲ್ಲ. ನೀವು ಹೇಳಿದ್ರಲ್ಲ, ಈ ರೀತಿ ಆಶ್ವಾಸನೆ ಕೊಟ್ಟಿದ್ರಲ್ಲ, ಅದನ್ನ ಫುಲ್ಫಿಲ್ ಮಾಡಿ ಅಂತ ಕೇಳೋಕ್ ಹೊರಟಿಲ್ಲ. ಅಂಡ್ ಇನ್ನೊಂದು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಶತ್ರುವಾಗಿ ನಿಂತಿರುವಂತವ್ರು ಮಾಧ್ಯಮದವ್ರು. ಮಾಧ್ಯಮದವ್ರು ಏನ್ ಮಾಡ್ತಾ ಇದ್ದಾರೆ, ಧಾರವಾಡದಲ್ಲಿ ಹೋರಾಟ ನಡೆದಾಗ ರಾಷ್ಟ್ರ ಮಟ್ಟದ ಸುದ್ದಿ ವಾಹಿನಿಗಳು ಬಂದು ಸುದ್ದಿ ಮಾಡೋವರೆಗೂ ನಮ್ಮ ರಾಜ್ಯದ ಸುದ್ದಿ ಮಾಧ್ಯಮಗಳು ಮಲ್ಕೊಂಡಿದ್ರೆ ಒಂದು ವಿಷಯವನ್ನು, ಒಂದು ಸಣ್ಣ ವಿಷಯ ಕೂಡ ತಿಳಿಸ್ಲಿಲ್ಲ ಹೋರಾಟ ನಡೀತಾ ಇದೆ ಅಂತ. ಅಂದ್ರೆ ತಮ್ಮನ್ನೇ ತಾವು ಮಾರ್ಕೊಂಡು ಮಾರ್ಕೊಂಡಿರುವ ರೀತಿ ವರ್ತಿಸ್ತಾ ಇದ್ದಾರೆ. ಇದು ಒಂದು ಕಾರಣ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಮನಸ್ಥಿತಿ ಹೆಂಗ ಹೆಂಗ್ ಟರ್ನ್ ಮಾಡಿದ್ದಾರೆ ಎಲ್ರದ್ದು ಅಂತಂದ್ರೆ, ನೀವು ಈಗ ಏನಾದ್ರೂ ಕ್ವಶನ್ ಮಾಡಕ್ ಹೋದ್ರೆ, ಅವ್ರಿಗೆ ಏನಾದ್ರೂ ಪ್ರಶ್ನೆ ಮಾಡಕ್ ಹೋದ್ರೆ ಸರ್ಕಾರಕ್ಕೆ, ಅವರು ಒಂದು ಒಂದಿಷ್ಟು ಕಾರಣಗಳನ್ನ ಅಡ್ಡಿಗಳನ್ನ ತಂದಿಡ್ತಾರೆ. ಒಳ ಮೀಸಲಾತಿ, ರೋಸ್ಟರು, ಅದು ಇದು ಪ್ರಕ್ರಿಯೆ ಅಂತೇಳಿ ಒಂದಿಷ್ಟು ವಿಷಯಗಳನ್ನ ಅಡ್ಡಿ ಮಾಡಿ ಅವುಗಳ ಮೂಲಕ ಈ ನೋಟಿಫಿಕೇಶನ್ ವಿಷಯವನ್ನ ನಾವು ಮುನ್ನೆಲೆಗೆ ತರದಂತೆ ನೋಡ್ಕೊಳ್ತೇವೆ. ಹಾಗೆ ಮಾಧ್ಯಮದವರು ಕೂಡ ಸರಿಯಾದ ರೀತಿಯಲ್ಲಿ ಪ್ರಶ್ನೆಗಳನ್ನ ಈ ಒಂದು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ ಕೇಳಬೇಕು. ಪ್ರತಿ ಬಾರಿ ಕೂಡ ಸಚಿವರು ಬಂದು ಮುಂದೆ ನಿಂತಾಗ ಹೇಳ್ತಾರೆ ಮಾಧ್ಯಮದವ್ರ ಮುಂದೆ, ಇನ್ನು ಎರಡು ಮೂರು ದಿನದಲ್ಲಿ ನೇಮಕಾತಿ ಆರಂಭ ಮಾಡ್ತೀವಿ, ಇನ್ನೊಂದು ವಾರದಲ್ಲಿ ರೆಕ್ರೂಟ್ಮೆಂಟ್ ಮಾಡ್ತೀವಿ ಅಂತ. ಆಗ ಪ್ರತಿ ಬಾರಿ ಕೂಡ ಮಾಧ್ಯಮದವರು ಆ ವಿಷಯಗಳನ್ನ ಮಾಧ್ಯಮದಲ್ಲಿ ಹಾಕ್ತಾರೆ. ಅದನ್ನು ನೋಡಿ ವಿದ್ಯಾರ್ಥಿಗಳು ಕ್ಷಣಿಕ ಖುಷಿ ಪಟ್ಟು ಸುಮ್ಮನೆ ಆಗ್ಬಿಡ್ತಾರೆ ಹೊರತು ಪರ್ಮನೆಂಟ್ ಸೊಲ್ಯೂಷನ್ ಅಂದ್ರೆ ಪರ್ಮನೆಂಟ್ ಆಗಿ ಯಾಕೆ ನೀವು ನೋಟಿಫಿಕೇಶನ್ ಮಾಡ್ತಾ ಇಲ್ಲ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಯಾರು ಕೂಡ ಮಾಧ್ಯಮದವ್ರನ್ನ ಗಟ್ಟಿಯಾಗಿ ಪ್ರಶ್ನೆ ಮಾಡುವಂತ ಕೆಲಸ ಮಾಡೋದಕ್ಕೆ ಹೋಗ್ತಾರೆ. ಇನ್ನು ವಿರೋಧ ಪಕ್ಷದವರಿಗೆ ಆ ಧರ್ಮಸ್ಥಳದ ವಿಷಯ ಆಗಿರ್ಬೋದು, ಕೆಲವೊಂದಿಷ್ಟು ಜಾತಿ ವಿಚಾರಗಳು, ಅವು ಜಾತಿ ಗಣತಿ ಅದೇ ಹೆಚ್ಚಾಗಿದೆ ಹೊರತು ರಾಜ್ಯದ ಅಭಿವೃದ್ಧಿ, ರಾಜ್ಯದ ಯುವ ಜನತೆಯ ಉದ್ಯೋಗ, ಇಲ್ಲಿ ಆಗ್ತಾ ಇರುವಂತಹ ನಿರುದ್ಯೋಗದ ಸಮಸ್ಯೆ ಯಾವುದೂ ಕೂಡ ಪ್ರಮುಖವಾಗಿದೆ. ಇನ್ನು ತುಂಬಾ ಹೈಲಿ ಎಜುಕೇಟೆಡ್ ಆಗಿರುವಂತಹ ಎಂ ಪಿಗಳಿದ್ದಾರೆ ನಮ್ಮಲ್ಲಿ, ಲೈಕ್ ತೇಜಸ್ವಿ ಸೂರ್ಯ, ಪ್ರತಾಪ್ ಸಿಂಹ ಅವರೆಲ್ಲ ದಿನಕ್ಕೊಂದು ಏನೇನೋ ವೈಯಕ್ತಿಕ ವಿಚಾರಗಳ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಕೊಂಡು ಅವ್ರನ್ನ ಇವ್ರು ಬೈಕೊಂಡು ಕಾಲೆಳ್ಕೊಂಡು ಕೂತಿದ್ದಾರೆ ಹೊರತು ಒಬ್ರು ಕೂಡ ಗಟ್ಟಿಯಾಗಿ ಒಂದು ಸ್ಟ್ಯಾಂಡ್ ತಗೊಂಡು ಯುವ ಜನತೆಯ ಪರವಾಗಿ ನಿಂತ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಇಷ್ಟು ನಾಲಾಯಕ ರಾಜಕಾರಣಿಗಳು, ಮಾಧ್ಯಮದವರು ಇವರೆಲ್ಲ ಇಟ್ಕೊಂಡು ನಾವು ನೀವು ಹೋರಾಟ ಮಾಡಿ ದಿನ ಬೆಳಗ್ಗೆ ಆದ್ರೆ ಸರ್ಕಾರದ ಮುಂದೆ ಮನವಿ ಪತ್ರ ಹೇಳ್ಕೊಂಡು ನಿಂತ್ಕೊಂಡ್ರೆ ಅವ್ರು ನೋಟಿಫಿಕೇಶನ್ ಮಾಡ್ತಾರ? ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ವಿದ್ಯಾರ್ಥಿ ಸಂಘಟನೆಗಳು, ನಮ್ಮ ರಾಜ್ಯದಲ್ಲಿ ಎಷ್ಟು ವಿದ್ಯಾರ್ಥಿ ಸಂಘಟನೆಗಳೇ ನೀವೇ ಹೇಳಿ. ಎಲ್ಲೋ ಒಬ್ರು ಇಬ್ರು ನಿಂತ್ಕೊಂಡು ಹೋರಾಟ ಮಾಡ್ತಾರೆ ಅಂತಂದ್ರೆ ಉಳಿದವರೆಲ್ಲ ಎಲ್ಲಿದ್ದಾರೆ? ಅವ್ರಿಗೆ ತಮ್ಮದೇ ಸಿದ್ಧಾಂತಗಳು, ತಮ್ಮದೇ ಒಂದಿಷ್ಟು ವೈಯಕ್ತಿಕ ವಿಚಾರಗಳೇ ಹೆಚ್ಚು. ಇನ್ನು ವಿಶ್ವವಿದ್ಯಾಲಯಗಳು, ಇವತ್ತು ಅತಿ ಹೆಚ್ಚು ವಿಶ್ವವಿದ್ಯಾಲಯ ಬೆಂಗಳೂರಲ್ಲಿರುವಂತಹ ಬೆಂಗಳೂರು ಯೂನಿವರ್ಸಿಟಿ ಆಗಿರ್ಬೋದು, ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಆಗಿರ್ಬೋದು, ಎಲ್ಲ ವಿಶ್ವವಿದ್ಯಾಲಯಗಳೇನಾಗಿದೆ ಅಂತಂದ್ರೆ ಬರೀ ರಾಜಕೀಯ, ಜಾತಿ, ಕೋಮು ದ್ವೇಷವನ್ನು ಬಿತ್ತು ಅದರಲ್ಲಿ ಬ್ಯುಸಿ ಆಗಿದ್ದಾರೆ ಹೊರತು ಯಾರು ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಿಲ್ಲ. ಇವತ್ತು ವಿಶ್ವವಿದ್ಯಾಲಯದ ಮಾಸ್ಟರ್ಸ್ ಓದ್ತಾ ಇರೋರೆಲ್ಲ ನಾಳೆ ನಿರುದ್ಯೋಗಿಗಳಾಗಿ ಹೊರಗೆ ಬರ್ತಾರೆ. ಎಷ್ಟೋ ಜನ M A, M S C ಮಾಡ್ತಾರೋರೆಲ್ಲ ನಾಳೆ ಕೆಲಸ ಎಲ್ಲ ಹೊರಗಡೆ ಬರ್ತಾರೆ. ನಾಳೆ ಅದೇ ಅವರೇ ಕಾಂಪಿಟೇಟಿವ್ ಓದ್ತಾರೆ. ವಿಶ್ವವಿದ್ಯಾಲಯದ ಲೈಬ್ರರಿಗಳಲ್ಲಿ ಸಾವಿರಾರು ಜನ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಇದ್ದಾರೆ, ಅವರೆಲ್ಲ ಹೊರಗೆ ಬರಕ್ಕೆ ಹೋಗಲ್ಲ. ಅವರು ಬರ್ತಾರೆ, ಎಂತ ವಿಷಯಕ್ಕೆ ಬರ್ತಾರೆ ಗೊತ್ತಾ? ಈ ಜಾತಿ ವಿಷಯಗಳು, ಧರ್ಮದ ವಿಷಯಗಳು, ಯಾರಾದ್ರೂ ಏನಾದ್ರು ಹೇಳಿಕೆ ಕೊಟ್ರೆ ಅಲ್ಲಿರೋ ಪ್ರೊಫೆಸರ್ಸ್ ಕೂಡ ಅವ್ರನ್ನ ಅದೇ ರೀತಿ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಕರೆಕ್ಟ್ ಆಗಿ ಧ್ವನಿ ಎತ್ತುವಂಥವ್ರು, ಪ್ರಶ್ನೆ ಮಾಡುವಂಥವ್ರು ಉಳ್ಕೊಂಡಿಲ್ಲ. ಈ ರೀತಿ ವ್ಯವಸ್ಥೆ ಇರುವಾಗ ಹೇಗೆ ಸರ್ಕಾರದ ವಿರುದ್ಧ ಯಾರು ಮಾತಾಡ್ತಾರೆ, ನೋಟಿಫಿಕೇಶನ್ ಮಾಡಿಸ್ತಾರೆ? ಇಷ್ಟೊತ್ತಿಗೆ ಸರಿಯಾಗಿ ಮಾಧ್ಯಮದವರು, ವಿರೋಧ ಪಕ್ಷದವರು, ಇಡೀ ವಿದ್ಯಾರ್ಥಿ ಕಂಪ್ಲೀಟ್ ಆಗಿ ಎಲ್ಲ ಸಮೂಹ ಎಲ್ಲವೂ ಕೂಡ ನಿಂತ್ಕೊಂಡಿದ್ರೆ ಸರಿಯಾಗಿ ಗಟ್ಟಿಯಾಗಿ ನೋಟಿಫಿಕೇಶನ್ ಅಲ್ಲ, ಎಲ್ಲ ಹುದ್ದೆಗಳನ್ನ ಕೂಡ ಭರ್ತಿ ಮಾಡಿಕೊಳ್ಳುವಂತ ಪರಿಸ್ಥಿತಿ ಅವರಿಗೆ ಬಂದು ಒದಗ್ತಿತ್ತು. ನೋಡಿ, ದರ್ಶನ್ ಕೇಸ್ ವಿಷಯದಲ್ಲಿ ಪ್ರತಿನಿತ್ಯ ಮಾಧ್ಯಮದಲ್ಲಿ ಅದನ್ನ ಟೆಲಿಕಾಸ್ಟ್ ಮಾಡೋ ರೀತಿ ಒಂದು ಹತ್ತು ದಿನ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ತೋರಿಸಿ ಅವ್ರನ್ನ ಕೂತ್ಕೊಳ್ಳಿ, ಡಿಬೇಟ್ ಮಾಡಿ, ಇದನ್ನೇ ಮಾಡಿ, ಅದೇಂಗ್ ಸರ್ಕಾರ ಮಾತು ಕೇಳಲ್ಲ ನೋಡಿ. ಬಟ್ ಅವರು ಅದನ್ನ ಮಾಡಲ್ಲ. ಮಾಧ್ಯಮದಲ್ಲೂ ಕೆಲವರು ಇದ್ದಾರೆ, ಅವ್ರು ಹೇಳ್ತಾರೆ ಸರ್ಕಾರಿ ನೌಕರಿ ಯಾಕೆ ಬೇಕು ನಿಮ್ಗೆ, ಉದ್ಯೋಗ ಮಾಡಿ ಅಂತ. ಬಂಡವಾಳ ಯಾರು ಕೊಡ್ತಾರೆ? ಎಲ್ಲರೂ ಉದ್ಯೋಗ ಈಗ ಈಗ ಅಲ್ಪ ಸ್ವಲ್ಪ ಮಾಡ್ತಿದ್ದಾರೆ ಸರ್ಕಾರಿ ಹುದ್ದೆಗಳು, ಒಂದು ಫಿಫ್ಟಿ ಪರ್ಸೆಂಟ್ ಮಾರ್ಕೊಂತಿದ್ದಾರೆ, ಆಮೇಲೆ ಪೂರ್ತಿ ಮಾರ್ಕೊಂಡ್ಬಿಡ್ತಾರೆ ಯಾರು ಕಾಂಪಿಟೇಷನ್ ಕೊಟ್ಟಿಲ್ಲ ಅಂದ್ರೆ. ಇಂಥ ವ್ಯವಸ್ಥೆ ಕೇಂದ್ರ ಸರ್ಕಾರದ ಹುದ್ದೆಗಳಲ್ಲಿ ಭಾಷೆ ತಾರತಮ್ಯ. ಹಿಂಗಿರುವಾಗ ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೆ? ನಾವು ದಿನನಿತ್ಯ ಸಾವಿರ ವಿಡಿಯೋ, ನಮ್ಮಲ್ಲಿ ಎಷ್ಟು ಹೊಲಸು ಮನಸ್ಥಿತಿ ಅವರು ಇದ್ದಾರೆ ಕಾಂಪಿಟೇಟಿವ್ ಎಕ್ಸಾಮ್ ಒಂದು ಆಸ್ಪಿರೆಂಟ್ಸ್ಗಳಲ್ಲಿ ಅಂದ್ರೆ, ನಾವು ಒಂದು ಸಾಮಾಜಿಕ ವಿಷಯಗಳ ಬಗ್ಗೆ, ಏನೋ ವಿಷಯಗಳ ಬಗ್ಗೆ ಒಂದೊಳ್ಳೆ ಇಷ್ಟು ಅವೇರ್ನೆಸ್ ಮೂಡಿಸುವಂತ ವಿಡಿಯೋಗಳು ಏನೋ ಮಾಡ ಹಾಕಿದ್ರೆ ಅದಕ್ಕೂ ಕೂಡ ಬಂದು ಕೆಟ್ಟದಾಗಿ ಮಾತಾಡೋದು, ಕೆಲವ್ರನ್ನ ಕೇಳಿ ಕಾಲು ಎಳ್ಕೊಂಡು ಕೂತ್ಕೊಳ್ಳೋದು, ಹಿಂಗೆಲ್ಲ ಇದ್ರೆ ಎಲ್ಲಿ ಒಗ್ಗಟ್ಟಿರುತ್ತೆ? ಯಾವಾಗ ನೋಟಿಫಿಕೇಶನ್ ಆಗುತ್ತೆ? ನಮ್ಮ ಏಜ್ಗಳೆಲ್ಲ ಮುಗಿದು, ಈಗ ಏಜ್ ಮುಗಿದ್ಮೇಲೆ ಯಾರು ಖಾಸಗಿಯಲ್ಲೂ ಉದ್ಯೋಗ ಕೊಡಲ್ಲ. ಮೂವತ್ತು ವರ್ಷ ಆದ್ಮೇಲೆ ಏನ್ ಮಾಡ್ತಿದ್ದೆ ಎಷ್ಟು ದಿನ ಅಂತ ಕೇಳ್ತಾರೆ. ಇಷ್ಟೆಲ್ಲ ಸಮಸ್ಯೆಯನ್ನು ಇಟ್ಕೊಂಡು ಒಬ್ರು ಕೂಡ ಮೊನ್ನೆ ಅಧಿವೇಶನದಲ್ಲಿ ಅದೆಷ್ಟು ತಾಲೂಕಿನ ಎಂ ಎಲ್ ಎಗಳು ಮಾತಾಡಿದ್ರು, ಪ್ರತಿ ತಾಲೂಕಿಗೆ ಒಬ್ಬೊಬ್ರು ಇದ್ದಾರೆ, ಎಷ್ಟು ಜನ ಮಾತಾಡಿದ್ರು ನೀವೇ ನೋಡಿ. ಇಡೀ ವಿಧಾನಸಭೆಯ ಕಂಪ್ಲೀಟ್ ಇದನ್ನ ನೋಡಿದ್ರಲ್ಲ, ಎಷ್ಟು ಜನ ಈ ವಿಷಯದ ಬಗ್ಗೆ ಮಾತಾಡ್ತಾರೆ? ಒಬ್ಬರಾದ್ರೂ ಯುವಕರು ಹೋಗಿ ನಿಮ್ಮ ನಿಮ್ಮ ತಾಲೂಕಿನ ಎಂ ಎಲ್ ಎಗಳು ಹೋಗಿ ಈ ವಿಷಯವನ್ನು ಮುಟ್ಟಿಸುವಂತ ಕೆಲಸ ಮಾಡಿದ್ರ? ಎಲ್ಲೋ ಒಂದಿಬ್ರು ಮಾತಾಡಿದ್ರು ಅದ್ರ ಬಗ್ಗೆ ಅದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರು ಬಿಟ್ರೆ ಯಾರೂ ಇಲ್ಲ. ಈ ರೀತಿ ಆದಾಗ ಹೆಂಗೆ ಈ ವಿಷಯ ಹೈಲೈಟ್ ಆಗುತ್ತೆ? ಸರ್ಕಾರಕ್ಕೆ ಬೇಕಿರೋದು ಅದೇ, ಇವರೆಲ್ಲ ಸುಮ್ಮನೆ ಕೂತ್ಕೊಳ್ಳಿ. ನೋಡಿ, ಗೃಹ ಸಚಿವರು ಹೇಳಿದ್ರೆ ಎರಡು ಮೂರು ದಿನದಲ್ಲಿ ಪಿ ಸಿ ನೋಟಿಫಿಕೇಶನ್ ಮಾಡ್ತೀನಿ ಅಂತ. ಈಗ ಎರಡು ಮೂರು ದಿನದಲ್ಲಿ ಆಗಿಲ್ಲ ಅಂತಂದ್ರೆ ಅವ್ರನ್ನ ಮತ್ತೆ ಗಟ್ಟಿಯಾಗಿ ಹೋಗಿ ಪ್ರಶ್ನೆ ಮಾಡೋರಿದಾರ? ಮತ್ತೆ ಅವ್ರು ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಾಗ ಅದನ್ನ ಕೇಳ್ಕೊಂಡು ಮತ್ತೆ ಖುಷಿ ಪಡೋದು, ಇದೇ ಆಗ್ತಾ ಇದೆ ಹೊರತು ವಾಸ್ತವವಾಗಿ ನೈಜ ಅಂಶಗಳ ಮೇಲೆ ಯಾರು ಕಾನ್ಸಂಟ್ರೇಟ್ ಮಾಡ್ತಿಲ್ಲ, ಅದನ್ನ ಯಾರು ಕೇಳೋದಕ್ಕೆ ಹೋಗ್ತಿಲ್ಲ. ವಾಸ್ತವ ಸ್ಥಿತಿಗತಿ ಆಧಾರದ ಮೇಲೆ ಏನಿದೆ, ಏನ್ ಸಮಸ್ಯೆ ಇದೆ ಅನ್ನೋದನ್ನ ಯಾರಿಗೂ ಬೇಕಿಲ್ಲ. ಬರೀ ಸಣ್ಣ ಪುಟ್ಟ ವಿಷಯಗಳನ್ನೇ ಎಲ್ಲರೂ ಹೈಲೈಟ್ ಮಾಡ್ಕೊಂಡು ಹೋದ್ರೆ ಅವ್ರು ಯಾವುದೇ ಕಾರಣಕ್ಕೂ ಈ ವಿಷಯವನ್ನ ಬಗೆಹರಿಸೋದಕ್ಕೆ ಹೋಗಲ್ಲ. ಅದಕ್ಕೆ ಮುಂದೆ ಏನಾದ್ರೂ ನೀವು ಹೋರಾಟ ಮಾಡಬೇಕು ವಿದ್ಯಾರ್ಥಿ ಸಮೂಹ ಅಂದ್ರೆ, ಒಬ್ಬ ನಾಯಕ ಮುಂದೆ ಬಂದ್ರೆ ಮಾತ್ರ ನಾವು ಹೋರಾಟಕ್ಕೆ ಹೋಗ್ತೀವಿ, ಇನ್ನೊಬ್ಬ ಯಾರೋ ಬಂದ್ರೆ ಮಾತ್ರ ಹೋಗ್ತೀವಿ ಅನ್ನೋದನ್ನ ಬಿಟ್ಟು ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಒಂದಾಗಿ ಫಸ್ಟ್ ನಾವು ಈ ಗ್ಯಾರಂಟಿ ಯೋಜನೆಗಳಿಂದ ಮನೆಯಲ್ಲಿ ನಮ್ಮ ಪೋಷಕರು ಮತ ಹಾಕಿ ಗೆಲ್ಸಿದಾರಲ್ಲ ರಾಜ್ಯ ಸರ್ಕಾರ, ಅವ್ರಿಗೆ ಕೇಳೋ ನೈತಿಕತೆ ಪೋಷಕರು ಈಗ ಉಳಿಸ್ಕೊಂಡಿಲ್ಲ. ಕೇಳಿದ್ರೆ ಅವ್ರು ಹೇಳ್ತಾರೆ, ನಿಮ್ಗೆ ಫ್ರೀ ಬಸ್ ಕೊಟ್ಟಿದ್ದೀವಿ, ಉಚಿತವಾಗಿ ಎರಡು ಸಾವಿರ ಕೊಡ್ತಾ ಇದೀವಿ, ಯುವ ನಿಧಿ ಕೊಟ್ಟಿದ್ದೀವಿ, ಉಚಿತ ವಿದ್ಯುತ್ ಕರೆಂಟ್ ಬಿಲ್ ಕೊಟ್ಟಿದ್ದೀವಿ, ಕರೆಂಟ್ ಬಿಲ್ ಇಲ್ಲ ನಿಮ್ಗೆ, ಇನ್ನೇನಕ್ ಬೇಕು ಅನ್ನೋ ಕೇಳೋ ಪರಿಸ್ಥಿತಿ ಇದೆ. ನಾವು ಮೊದಲು ಅದನ್ನ ಆಸೆ ಪಟ್ಟು ಮತ ಹಾಕಿ ಈಗ ಅವ್ರ ಕೈಯಲ್ಲಿ ಹೆಂಗಾಗಿದ್ದೀವಿ ಅಂತಂದ್ರೆ ಅವ್ರು ಹೆಂಗ್ ಆಡಿಸ್ತಾರ ಹಂಗ ಆಡೋ ಗೊಂಬೆಗಳ ರೀತಿ ಆಗಿದ್ದೀವಿ. ಈಗಾಗಲೇ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಈ ಗ್ಯಾರಂಟಿ ಯೋಜನೆಯಿಂದಾಗಿ ಓಟ್ ಹಾಕಿದ್ದಷ್ಟೇ, ಬೇರೆ ಏನೂ ಇಲ್ಲ ಅಲ್ಲಿ. ಇಂಥ ಪರಿಸ್ಥಿತಿ ಇರುವಾಗ ಹೆಂಗೆ ರಾಜ್ಯ ಉದ್ಧಾರ ಆಗೋಕೆ ಸಾಧ್ಯ, ಹೆಂಗೆ ರಾಜ್ಯದ ಜನತೆಗೆ ಉದ್ಯೋಗ ಸಿಗೋದಕ್ಕೆ ಸಾಧ್ಯ? ಸೊ ಇರೋ ವಾಸ್ತವ ಸ್ಥಿತಿಗತಿಗಳನ್ನ ನಿಮ್ ಮುಂದಿಟ್ಟಿದ್ದೀನಿ, ಇದನ್ನ ನೀವು ಕೂಡ ಒಂದು ಸಲ ವಿಚಾರ ಮಾಡಿ ನೋಡಿ. ಅಂಡ್ ಇನ್ನೊಂದು ಪಾಯಿಂಟ್ ಹೇಳ್ತೀನಿ, ಸರ್ಕಾರಕ್ಕೆ ಆರ್ಥಿಕ ಹೊರೆ ಆಗತ್ತೆ ಅನ್ನೋದು ಶುದ್ಧ ಸುಳ್ಳು. ಯಾವ ಹೊರೆ ಕೂಡ ಆಗಲ್ಲ. ಈಗಿರೋ ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡ್ಕೊಂಡ್ರೆ ಅವ್ರಿಗೆ ಹದಿನೆಂಟು ಸಾವಿರ ಕೋಟಿ ಖರ್ಚಾಗತ್ತೆ. ಬಟ್ ಗ್ಯಾರಂಟಿ ಯೋಜನೆಗೆ ಸರ್ಕಾರ ಮಾಡ್ತಾ ಇರುವಂತ ಖರ್ಚು ಐವತ್ತೊಂದು ಸಾವಿರ ಕೋಟಿ, ಅದರ ಅರ್ಧದಷ್ಟು ಕೂಡ ಇಲ್ಲ. ಅಂದ್ಮೇಲೆ ಅದು ಹೆಂಗೆ ಆರ್ಥಿಕ ಹೊರೆ ಹಾಕೋದಕ್ಕೆ ಸಾಧ್ಯ? ಇದೆಲ್ಲ ಸುಮ್ಮನೆ ಊಹಾಪೋಹವಾಗಿ ಈ ರೀತಿ ಮೈಂಡ್ ಡೈವರ್ಟ್ ಮಾಡೋದಕ್ಕೆ ಕಟ್ತಾ ಇರುವಂತ ಕಥೆಗಳಷ್ಟೇ ಅಂತ ಹೇಳ್ತಾ ಧನ್ಯವಾದ.